ಇದು ವಿನಯ್ಗೆ ಕೈ ತೋರಿಸಿ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾನೆ ಡ್ರೋನ್ ಪ್ರತಾಪ್ ಅಂತಲೇ ಹೇಳ್ಬೋದು. ಅದು ಕೊಟ್ಟಿದ್ದ ತೋರ ತೋರಿಸಿದ್ದಕ್ಕೆ ಮತ್ತೊಂದು ಹಂತಕ್ಕೆ ಇಬ್ಬರು ಜಗಳ ಈಗ ಮತ್ತೊಂದು ಹಂತಕ್ಕೆ ಹೋಗಿದೆ. ಹೌದು, ಹಾಗಾದ್ರೆ ಏನಾಗಿದೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ ಕೂಡ ಮರೀದೆ ಕ್ಲಿಕ್ ಮಾಡಿ. ಈತ ವಿನಯ್ ಹೇಳ್ತಾನೆ, ನೀನು ಇಲ್ಲಿ ಗಂಟ ಕೋಪ ಮಾಡ್ಕೊಂಡು ಸಿಟ್ಟು ಮಾಡ್ಕೊಂಡು ಆಡ್ಕೊಂಡು ಬಂದಿರೋದು, ನೀನು ಇಲ್ಲಿ ಏನು ಸಾಧಿಸಿ ಏನು ಬಂದಿಲ್ಲ ಅಂತೇಳಿ ಹೇಳಿದಾಗ ವಿನಯ್ ಹೇಳ್ತಾನೆ, ಕರೆಕ್ಟಾಗಿ ಮಾತಾಡೋ, ಇಲ್ಲಾಂದ್ರೆ ನೆಟ್ಟಿಗಿರಲ್ಲ ಪರಿಣಾಮ ಅಂದಾಗ ಮತ್ತೆ ಆಗ ಪ್ರತಾಪ್ ಹೇಳ್ತಾನೆ, ನಿನ್ನ ಕೈಲೂ ಕೂಡ ಏನೂ ಮಾಡೋದಕ್ಕಾಗಲ್ಲ, ಸುಮ್ಮನೆ ನೀನು ಕೋಪ ಮಾಡ್ಕೊಂಡು ಹಾಗೆ ಹೀಗೆ ಮಾಡ್ತೀಯ ಅಂತ ಆ್ಯಕ್ಷನ್ ಮೇಲೆ ಮಾಡಿ ತೋರಿಸ್ತಾನೆ. ಆಗ ಆ್ಯಕ್ಷನ್ ಮಾಡಿ ತೋರಿಸಿದಾಗ ಅಲ್ಲೇ ಇದ್ದಂಥ ತುಕಾಲಿ, ವರ್ತೂರ್, ಸಂಗೀತ ಅವರೆಲ್ಲ ಬಿಕ್ಕಿ ಬಿಕ್ಕಿ ನಗಲು ಶುರು ಮಾಡ್ತಾರೆ. ಅವರಿಬ್ಬರು ನಗಾಡ್ತಿದ್ದಂಗೆ ಇವನಿಗೆ ಫುಲ್ ಸಿಟ್ಟತ್ಬಿಡುತ್ತೆ ವಿನಯ್ಗೆ. ಬೇಡ ಹೇಳ್ತಿದ್ದೀನಿ ಅಂತಂದಾಗ, ಏನಣ್ಣ ಹೊಡಿತೀಯಾ, ಬಂದು ಹೊಡಿ ನೋಡೋಣ ಅಂತ ಹೇಳಿ ಕೇಳಿದಾಗ, ಓ ನನಗೆ ಇವತ್ತು ಹೊರಗೆ ಕಳಿಸ್ಬೇಕು ಅಂತ ಇದೆಯಾ ನೀನು ಅಂತಂದಾಗ, ನೀನು ಹೊಡಿಯೋದು ಇಲ್ಲ, ನೀನು ಹೊರಗೆ ಹೋಗೋದು ಇಲ್ಲ, ನೀನೆಂಥ ಬಿತ್ರಿ ನಾಟಕ ಆಡ್ತೀಯ ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿ ಪ್ರತಾಪ್ ವಿನಯ್ಗೆ ಸರಿಯಾಗಿ ಉಗಿದು ಆವಾಜ್ ಹಾಕಿದ್ದಾನೆ. ಇನ್ನು ವಿನಯ್ ಇದನ್ನು ಇನ್ನೊಂದು ಹಂತಕ್ಕೆ ಕೋಪವನ್ನು ತೆಗೆದುಕೊಂಡು ಹೋಗಿ ಮತ್ತೆ ಮನೆ ಒಳಗಡೆ ಮತ್ತೊಂದು ವಾರ್ ಶುರು ಮಾಡಿದ್ದಾನೆ ಪ್ರತಾಪ್ ಜೊತೆ. ಹಾಗಾದರೆ ನೀವೇನಂತೀರಾ ಪ್ರತಾಪ್?